ಕರ್ಮಭೂಮಿಯಲ್ಲೇ ಕುಮಾರಸ್ವಾಮಿಗೆ ಗರ್ವಭಂಗ! ಮಂಡ್ಯದಲ್ಲೇ ಮಕಾಡೆ ಮಲಗಿತು ಜೆಡಿಎಸ್. ಡಿಸಿಸಿ ಡಿಚ್ಚಿ, ಜೆಡಿಎಸ್ ಅಪ್ಪಚ್ಚಿ. ಮಂಡ್ಯದಲ್ಲಿ ಗೆದ್ದ ಕುಮಾರಣ್ಣ ಇಂಡಿಯಾ ಆಳೋದಕ್ಕೆ ಹೋದ್ರು. ಇತ್ತ ಮಂಡ್ಯದ ಜನ ಕುಮಾರಸ್ವಾಮಿಯವರನ್ನ ಮರೆತೇ ಬಿಟ್ಟಿರೋ ಹಾಗಿದೆ. ಅದಕ್ಕಿಂತ ಹೆಚ್ಚಾಗಿ ಕುಮಾರಸ್ವಾಮಿಯೂ ಕೂಡ ಸುಮಾರು ಮೂರು ತಿಂಗಳ ಕಾಲ ಮಂಡ್ಯಕ್ಕೆ ಕಾಲೇ ಇಟ್ಟಿರಲಿಲ್ಲ. ಇತ್ತೀಚೆಗಷ್ಟೇ ಒಮ್ಮೆ ಹೋಗಿ ಬಂದಿದ್ರು.
ಕೆಲವು ಸರ್ಕಾರಿ ಕಾರ್ಯಕ್ರಮಗಳು ಅಂದರೆ ಮಳಿಗೆಗಳ ಒಂದು ಪ್ರಾರಂಭೋತ್ಸವ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮಕ್ಕೆ ಇವತ್ತೇನು ಪ್ರಥಮವಾಗಿ ಬಂದಿದ್ದೇನೆ ಹಲವಾರು ತಿಂಗಳ ನಂತರ.
ಈ ಗ್ಯಾಪ್ನಲ್ಲಿ ಮಂಡ್ಯದಲ್ಲಿ ಏನೇನು ನಡೀತು ಅನ್ನೋ ಅಂದಾಜೆ ಕುಮಾರಣ್ಣನಿಗೆ ಇರಲಿಲ್ಲ. ಇದೀಗ ಡಿಸಿಸಿ ಬ್ಯಾಂಕ್ ಚುನಾವಣೆಯ ಫಲಿತಾಂಶ ಬರೋ ಮೊದಲೇ ಜೆಡಿಎಸ್ಗೆ ಭಾರೀ ಹಿನ್ನಡೆಯಾಗಿದೆ. ಒಂದು ಕಾಲದ ಕುಮಾರಣ್ಣನ ಕುಚಿಕು ಗೆಳೆಯ ಚಲುವರಾಯಸ್ವಾಮಿ ಕಾಂಗ್ರೆಸ್ ಸೇರಿದ ಮೇಲೆ ಕುಮಾರಸ್ವಾಮಿಯ ಬದ್ಧ ವೈರಿಯಾಗಿದ್ದಾರೆ. ಇದೀಗ ಇದೇ ಚಲುವರಾಯಸ್ವಾಮಿ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಕುಮಾರಸ್ವಾಮಿಗೆ ಭಾರೀ ಮುಖಭಂಗವನ್ನು ಉಂಟು ಮಾಡಿದ್ದಾರೆ. ರಾಜ್ಯದಲ್ಲಿ ದೇವೇಗೌಡರ ಜೆಡಿಎಸ್ ಕತೆ ಇನ್ನೇನು ಮುಗಿದೇ ಹೋಯ್ತು ಅನ್ನೋ ಹೊತ್ತಲ್ಲಿ ಸ್ವತಃ ದೇವೇಗೌಡರೇ ತಮ್ಮ ಸಿದ್ಧಾಂತಗಳನ್ನ ಅಟ್ಟಕ್ಕೆ ಎಸೆದು ಮೋದಿ ಜೊತೆ ಕೈ ಜೋಡಿಸ್ತಾರೆ. ಬಹುಶಃ ಮೈತ್ರಿ ಮಾಡಿಕೊಂಡು ಕುಮಾರಸ್ವಾಮಿ ಕೇಂದ್ರದಲ್ಲಿ ಸಚಿವರಾಗದೆ ಹೋಗಿದ್ರೆ ಕರ್ನಾಟಕದಲ್ಲಿ ಜೆಡಿಎಸ್ ಇಷ್ಟರಲ್ಲಿ ನಾಮಾವಶೇಷವಾಗಿ ಹೋಗ್ತಾ ಇತ್ತು.
I Haradanahalli Deve Gowda Kumaraswamy.
ಒಂದ್ ಕಡೆ ರೇವಣ್ಣನ ಕುಟುಂಬದಲ್ಲಿ ಆದ ಅಲ್ಲೋಲ ಕಲ್ಲೋಲ, ಇನ್ನೊಂದ್ ಕಡೆ ಇರೋ ನಾಯಕರು ಜೆಡಿಎಸ್ ಬಿಟ್ಟು ಹೊರಗೆ ಹೋಗಿದ್ದು, ಇದರ ಮೇಲೆ ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ಜೆಡಿಎಸ್ ಅನ್ನೋ ಪಕ್ಷಕ್ಕೆ ಸಮಾಧಿ ಕಟ್ಟಲೇಬೇಕು ಅಂತ ತೀರ್ಮಾನ ಮಾಡಿದ್ದು. ಇವೆಲ್ಲವೂ ಜೆಡಿಎಸ್ ಕತೆ ಮುಗಿದೇ ಹೋಯ್ತು ಅನ್ನೋ ಪರಿಸ್ಥಿತಿಯನ್ನ ತಂದಿಟ್ಟಿತ್ತು. ಆರ್ ಕೊಟ್ರೆ ಅತ್ತೆ ಕಡೆ, ಮೂರ್ ಕೊಟ್ರೆ ಸೊಸೆ ಕಡೆ ಅನ್ನೋ ದಾಳವನ್ನ ಉರುಳಿಸೋ ಸ್ಥಿತಿಯಲ್ಲೇ ಇರ್ತಾ ಇತ್ತು. ಆದ್ರೆ ಈ ಸಲ ಹಾಗಿರ್ಲಿಲ್ಲ. ದಳಪತಿಗಳು ತಾವೇ ಹೋಗಿ ಬಿಜೆಪಿ ಜೊತೆಗೆ ಮೈತ್ರಿಗೆ ಮುಂದಾಗಿದ್ರು. ಬಿಜೆಪಿ ಜೊತೆಗಿನ ಈ ಮೈತ್ರಿ ತಮ್ಮ ಪಕ್ಷದ ಉಳಿವಿಗೆ ಅಗತ್ಯ ಅಂತ ಕುಮಾರಸ್ವಾಮಿಯವರು ಬಾಯ್ಬಿಟ್ಟು ಹೇಳಿದ್ರು. ಜೊತೆಗೆ ದೇವೇಗೌಡರು ನಾನೇ ಕುಮಾರಸ್ವಾಮಿಯನ್ನ ಮೋದಿಯವರ ಹತ್ರ ಕಳಿಸಿದ್ದು ಅಂತ ಬಹಿರಂಗ ಸಭೆಯಲ್ಲಿ ಹೇಳಿದ್ರು.
ಇಷ್ಟೊಂದು ಕೆಳಮಟ್ಟಕ್ಕೆ ಇಳಿದು ಮಾತನಾಡುವ ಪ್ರಧಾನಮಂತ್ರಿನ ನನ್ನ ಜೀವನದಲ್ಲಿ ನೋಡಲಿಲ್ಲ. ಅದು ಗುಜರಾತಲ್ಲಿ. ಎಷ್ಟು ಜನ ನಾವು ಗೋರಕ್ಷಕರು ಅನ್ನೋ ಹೆಸರಿನಲ್ಲಿ ಎಷ್ಟು ಜನ ಮುಸ್ಲಿಮಾನರು ಕತ್ತರಿಸಿದ್ದಾರೆ.
ಕೇಳಿರಲ್ಲ ಹೇಳೋರು.
ಒಂದು ಕಾಲದಲ್ಲಿ ಜಾತ್ಯತೀತ ಸಿದ್ಧಾಂತಕ್ಕೆ ಬದ್ಧವಾಗಿದ್ದ ಜೆಡಿಎಸ್ ಬಿಜೆಪಿಯನ್ನ ಕೋಮುವಾದಿ ಪಕ್ಷ ಅಂತ ಮೂದಲಿಸ್ತಾ ಇತ್ತು. ಈಗ ಅದೇ ಬಿಜೆಪಿ ಜೆಡಿಎಸ್ಗೆ ಆಕ್ಸಿಜನ್ ಆಗಿದೆ. ಆದರೂ ಕುಮಾರಸ್ವಾಮಿಗೆ ಏನೋ ಒಂದು ಒಳ್ಳೆ ಅಧಿಕಾರ ಸಿಕ್ತು, ಪಕ್ಷದಲ್ಲಿರೋ ನಾಯಕರಿಗೇನ್ ಸಿಕ್ತು ಅನ್ನೋ ಅಸಮಾಧಾನ ಪಕ್ಷದಲ್ಲಿ ಈಗಲೂ ಇದೆ. ಇತ್ತೀಚೆಗೆ ರಾಜ್ಯಾಧ್ಯಕ್ಷ ಪಟ್ಟವನ್ನು ನಿಖಿಲ್ಗೆ ಕಟ್ಟೋದಕ್ಕೆ ತಯಾರಾದ ಬಗ್ಗೆ ಪಕ್ಷದಲ್ಲಿ ತೀವ್ರ ಅಸಮಾಧಾನ ಹೊರಬಿದ್ದಿತ್ತು. ಹಾಗಾಗಿ ಸದ್ಯಕ್ಕೆ ಕುಮಾರಸ್ವಾಮಿ ರಾಜ್ಯಾಧ್ಯಕ್ಷ ಬದಲಾವಣೆಯ ಯೋಚನೆಯನ್ನೇ ಕೈಬಿಟ್ಟಿದ್ದಾರೆ. ಆದರೆ ಇದೀಗ ಕುಮಾರಸ್ವಾಮಿಯ ಕರ್ಮಭೂಮಿ ಮಂಡ್ಯದಲ್ಲೇ ಜೆಡಿಎಸ್ಗೆ ಗರ್ವಭಂಗ, ಮುಖಭಂಗ ಎರಡೂ ಆಗಿದೆ. ಹೌದು, ಮಂಡ್ಯದ ಡಿಸಿಸಿ ಬ್ಯಾಂಕ್ ಚುನಾವಣೆಯಲ್ಲಿ ಹನ್ನೆರಡು ಸ್ಥಾನಗಳಲ್ಲಿ ಕಾಂಗ್ರೆಸ್ ಪಕ್ಷ ಮತದಾನಕ್ಕೂ ಮೊದಲೇ ಒಂಬತ್ತು ಸ್ಥಾನಗಳನ್ನು ಅವಿರೋಧವಾಗಿ ಗೆದ್ದಿದೆ. ಇನ್ನು ಉಳಿದಿರುವ ಮೂರು ಕ್ಷೇತ್ರಗಳಿಗೆ ಮಾತ್ರ ನಾಮಕಾವಸ್ಥೆಯಾಗಿ ನವೆಂಬರ್ ಎರಡನೇ ತಾರೀಕಿಗೆ ಚುನಾವಣೆ ನಡೆಯಲಿದೆ. ಸಚಿವ ಚಲುವರಾಯಸ್ವಾಮಿ ಪುತ್ರ ಸಚಿನ್ ಸೇರಿದಂತೆ ಒಂಬತ್ತು ಜನ ಕಾಂಗ್ರೆಸ್ ಅಭ್ಯರ್ಥಿಗಳ ಮುಂದೆ ಸ್ಪರ್ಧಿಗಳೇ ಇರಲಿಲ್ಲ. ಇದು ಮಂಡ್ಯದಲ್ಲಿ ಜೆಡಿಎಸ್ಗೆ ತೀರಾ ಅವಮಾನದ ವಿಚಾರ. ಮಂಡ್ಯ ಮೊದಲಿನಿಂದಾನೂ ಜೆಡಿಎಸ್ ಪಕ್ಷದ ಭದ್ರಕೋಟೆ. ಈಗೀಗ ಅಲ್ಲಿ ನಿಧಾನವಾಗಿ ಬಿಜೆಪಿ ತಲೆ ಎತ್ತಾ ಇದೆ. ಆದರೆ ಬಿಜೆಪಿ ಬೆಂಬಲ ಇದ್ರೂ ಜೆಡಿಎಸ್ ಡಿಸಿಸಿ ಚುನಾವಣೆಯಲ್ಲಿ ಹೀನಾಮಾನವಾಗಿ ಸೋತೋಗಿದೆ. ಕನಿಷ್ಠ ಚುನಾವಣೆಯಲ್ಲಿ ಸ್ಪರ್ಧೆಯೂ ನಡೆಯದೆ ಒಂಬತ್ತು ಸ್ಥಾನಗಳನ್ನ ಬಿಟ್ಟುಕೊಟ್ಟು ಸಂಪೂರ್ಣವಾಗಿ ಶರಣಾಗಿದೆ. ಅಂದ್ರೆ ಮಂಡ್ಯದಲ್ಲಿ ಕುಮಾರಸ್ವಾಮಿಯ ಪ್ರಾಬಲ್ಯ ಪಾತಾಳಕ್ಕಿಳಿದಿದೆ ಅಂತಾನೆ ಅರ್ಥ. ಮಂಡ್ಯದಿಂದ ಸುಮಲತಾ ಸ್ಥಾನವನ್ನ ಕಿತ್ಕೊಂಡು ಸಂಸದರಾಗಿ ದೆಹಲಿಗೆ ಹೋದ ಕುಮಾರಸ್ವಾಮಿ ಮೂರು ಆರು ತಿಂಗಳು ಕ್ಷೇತ್ರಕ್ಕೆ ಹೋಗ್ಲಿಲ್ಲ ಅಂದ್ರೆ ಇನ್ನೇನಾಗೋದಕ್ಕೆ ಸಾಧ್ಯ? ಅದರಲ್ಲೂ ಕುಮಾರಸ್ವಾಮಿಗೆ ಅವಮಾನ ಮಾಡಬೇಕು ಅಂತ ಕಾಯ್ತಾ ಇರೋ ಚಲುವರಾಯಸ್ವಾಮಿ ಇಂತಹ ಅವಕಾಶವನ್ನ ಬಿಟ್ಟು ಕೊಡೋದುಂಟೆ? ಹೀಗಾಗಿ ಹನ್ನೆರಡರಲ್ಲಿ ಈಗಾಗಲೇ ಒಂಬತ್ತು ಸ್ಥಾನಗಳನ್ನ ಗೆದ್ದು ಎಲ್ಲೆಲ್ಲಿ ಯಾರನ್ನ ಸೆಟ್ ಮಾಡಬೇಕೋ ಸೆಟ್ ಮಾಡಿ ಅಚ್ಚುಕಟ್ಟಾಗಿ ತಂತ್ರ ಮುಗಿಸಿದ್ದಾರೆ. ಇದರಲ್ಲಿ ಕಾಂಗ್ರೆಸ್ ಪಕ್ಷಕ್ಕಿಂತ ಚಲುವರಾಯಸ್ವಾಮಿಯ ಕಾರುಬಾರೇ ಜಾಸ್ತಿ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಹೇಗೆ ಒಂಬತ್ತು ಜನ ಅವಿರೋಧವಾಗಿ ಆಯ್ಕೆ ಆಗಿರೋದು ಮಂಡ್ಯದ ಡಿಸಿಸಿ ಬ್ಯಾಂಕ್ ಇತಿಹಾಸದಲ್ಲಿಯೇ ಮೊದಲು. ಅಲ್ಲಿಗೆ ಮಂಡ್ಯದಲ್ಲಿ ಜೆಡಿಎಸ್ ಶಕ್ತಿ ಎಲ್ಲಿಗೆ ಬಂದು ನಿಂತಿದೆ ಅನ್ನೋದು ಅರ್ಥ ಆಗುತ್ತೆ. ಎಲ್ಲಿ ತಮಗೆ ಶಕ್ತಿ ವರ್ಧನೆಯಾಗುತ್ತೋ ಆ ಕ್ಷೇತ್ರವನ್ನೇ ಕಡೆಗಣಿಸೋದು ಜೆಡಿಎಸ್ ಜಾಯಮಾನ. ಇದೇ ರೀತಿ ಉತ್ತರ ಕರ್ನಾಟಕ, ತುಮಕೂರು, ರಾಮನಗರ, ಚನ್ನಪಟ್ಟಣ ಮುಂತಾದ ಕ್ಷೇತ್ರಗಳನ್ನ ಜೆಡಿಎಸ್ ಕಳ್ಕೊಂಡಿದೆ. ಇನ್ನು ಮಂಡ್ಯ ಕೂಡ ಕೈತಪ್ಪಿ ಹೋಯಿತು ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಕಾಲಕ್ಕೆ ಜೆಡಿಎಸ್ ವಿಧಾನಸಭಾ ಚುನಾವಣೆಯಲ್ಲಿ ಎರಡು ಮೂರು ಸ್ಥಾನಗಳನ್ನ ಗೆದ್ದು ಖುಷಿ ಪಡೋ ಕಾಲ ಬಂದ್ರೂ ಬರಬಹುದು.